ಅಂತ ಹೇಳ್ತಾರೆ, ಆಗಿತ್ತೋ ಇಲ್ವೋ ಗೊತ್ತಿಲ್ಲ. ಎಸ್ಟಿಮೇಟ್ ಅಂತಂದು ಮಾಡಿ ಕಳಿಸಿದ್ದಾರೆ. 3.5 ಕೋಟಿ ಏನೋ ಬೇಕು. ಇದೆಲ್ಲ ಕಿತ್ತು ಬಿದ್ದೋಗ್ತಾ ಇದೆ. ಹಿಂದ್ಗಡೆ ನೀವು ನೋಡಿದ್ರಲ್ಲ, ಕಾಂಪೌಂಡ್ ಎಲ್ಲ ಬಿದ್ದೋಗ್ತಾ ಇದೆ. ನದಿ ಹರಿತಾ ಇಲ್ಲ, ನದಿ ಹರಿಯೋದಕ್ಕೆ ಕಂಪ್ಲೀಟ್ ಆಗಿ ಬ್ಲಾಕ್ ಆಗ್ಬಿಟ್ಟಿದೆ. ಅದನ್ನೆಲ್ಲನೂ ಕ್ರಮೇಣ ಅದನ್ನ ಕ್ರಮ ತಗೊಂಡು ಮಾಡಬೇಕು. ನಾನು ಇವಾಗ ಇದ್ರ ಬಗ್ಗೆನೂ ಒಂದು ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ. ಇವತ್ತ ಬಂದಿದ್ರು ಕೂಡ ನನ್ನ ಕಣ್ಣಿಗೆ ಬಿದ್ದ ಮೇಲೆ ಇದನ್ನು ಮಾಡ್ಕೊಳ್ಬೇಕಾದಂತ ನನ್ನ ಕರ್ತವ್ಯ. ಇದಕ್ಕೂ ನಾ ಜೀರ್ಣೋದ್ಧಾರ ಮಾಡೋದಕ್ಕೋಸ್ಕರವಾಗಿ ಸರ್ಕಾರದಿಂದ ಏನು ಕೊಡ್ಬೋದು, ಮಾಡಿಸ್ಬೋದು ಅಂತಂದು ಸರ್ಕಾರಕ್ಕೂ ಕೂಡ ನಾನೊಂದು ರೆಕಮೆಂಡೇಶನ್ ಅನ್ನ ಮಾಡ್ತೀನಿ.
ಸರ್, ಈಗ ನೆಕ್ಸ್ಟ್ ನೀವು ವಿಸಿಟ್ ಮಾಡ್ತಿರುವಂತ ಕೆರೆಗಳಲ್ಲಿ ಸರ್?
ನಾನು ಬಂದ ನಂತರ ಸುಮಾರು ಒಂದು 500 ಸುಮೋಟೋ ಪ್ರಕರಣಗಳನ್ನು ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. 3 ವರ್ಷದ ಆಯಿತು. 3 ವರ್ಷದಲ್ಲಿ ಒಂದು 500 ನಾನು ಸುಮೋಟೋ ಪ್ರಕರಣಗಳನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಕೆಲವರು ಪಾಲಿಸಿಗಳು ನಂತರ ಇರುತ್ತೆ. ನನ್ನ ಪಾಲಿಸಿ ಏನಪ್ಪಾ ಅಂತಂದ್ರೆ, ಈ ಒಂದು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡ ತಕ್ಷಣ ಅದು 6 ತಿಂಗಳಾಗಲಿ, ವರ್ಷ ಆಗಲಿ, 2 ವರ್ಷ ಆಗಲಿ, ಅದು ಕಂಪ್ಲಯನ್ಸ್ ಕಂಪ್ಲೀಟ್ ಆಗೋವರೆಗೂ ಕೂಡ ಆ ಕೇಸನ್ನು ಕ್ಲೋಸ್ ಮಾಡಬಾರ್ದು ಯಾವತ್ತೂ. ಅಕಸ್ಮಾತ್ ಇವ್ರು ಏನೋ ಒಂದು ಉತ್ತರ ಕೊಟ್ಟರು, ಉತ್ತರ ಕೊಟ್ಟ ತಕ್ಷಣ ಅದಕ್ಕೊಂದು ಕ್ಲೋಸ್ ಮಾಡಿಬಿಟ್ರೆ ಏನಾಗುತ್ತೆ, ಮುಂದುವರಿಯಲ್ಲ ಅದು ಕೇಸು. ನಾನು ಮಾಡಿರೋದೇನು ಅಂತಂದ್ರೆ ಅವು ಯಾವನ್ನೂ ಕ್ಲೋಸ್ ಮಾಡೋದಿಲ್ಲ. ಇವಾಗ ಈ ದೇವಸ್ಥಾನದ್ದು ಒಂದು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ ಅಂತಂದ್ರೆ ಅದ್ರ ಕಂಪ್ಲೀಟ್ ಆಗೋವರೆಗೂ ಕೂಡ 2 ವರ್ಷನೇ ಆಗಲಿ, ಪ್ರತಿ ತಿಂಗಳಿಗೊಂದ್ಸರಿ, 2 ತಿಂಗಳಿಗೊಂದ್ಸರಿ ಅದ್ರ ಪ್ರೋಗ್ರೆಸ್ ಏನಾಯ್ತು ಅಂತಂದು ಅಧಿಕಾರಿಗಳು ಬಂದು ನಮಗೆ ತಿಳಿಸ್ತಾ ಇರಬೇಕು. ಬೆಂಗಳೂರಿನಲ್ಲಿರ್ತಕ್ಕಂಥ ಸುಮಾರು ಕೆರೆಗಳಲ್ಲಿ ನಾನು ಇವತ್ತು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ ಸುಮೋಟೋ ಕೇಸುಗಳು. ಪ್ರತಿ ತಿಂಗಳೂ ಕೂಡ ಅದನ್ನ ಹಾಕ್ತೀನಿ. ಒಂದು ಡಂಪಿಂಗ್ ಯಾರ್ಡ್, ಅದು 2 ಡಂಪಿಂಗ್ ಯಾರ್ಡ್ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಈಗ ಸುಮಾರು ಒಂದು ಸಾಲ್ವೇಷನ್ ಸಿಗ್ತಾ ಇದೆ. ನಾನು ಇವತ್ತು ರಿಜಿಸ್ಟರ್ ಮಾಡ್ಕೋತೀನಿ, ನಾಳೆ ಮಾಡಿಸ್ಬಿಡ್ತೀನಿ, ನಾಡಿದ್ದು ಮಾಡಿಸ್ಬಿಡ್ತೀನಿ ಅಂತ ಯಾವ ಅಶ್ಯೂರೆನ್ಸ್ ಕೊಡೋದಕ್ಕಾಗೋದಿಲ್ಲ. ಆದರೆ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಅಂತೂ ನಾನು ಮಾಡ್ತೀನಿ. ಇವಾಗ ಅದನ್ನು ಕೂಡ ನೀವು ಹೇಳಿದ್ದನ್ನ ಕೇಸ್ ಆಗಲೇ ರಿಜಿಸ್ಟರ್ ಆಗಿದೆ ಅದು ಈಗ ನನ್ನ ಹತ್ರ.
ಯಾಕೆ ಅಂದ್ರೆ ಸರ್, ಈ ಕುಡ್ಲೂರು ಕೆರೆ ತಾವು ವೀಕ್ಷಣೆ ಮಾಡಿದ್ರೆ ಕೆರೆ ಅಂತ ನೋಡೋದಕ್ಕಾರ ಅನ್ಸುತ್ತೆ ಸರ್. ಅದ್ ನೋಡಿದ್ರೆ ನಿಮ್ಗೆ ಕೆರೆಯ ಸ್ವರೂಪವೇ ಬದಲಾಗ್ಬಿಟ್ಟಿದೆ.
ಹೌದೌದು, ಅದನ್ನು ಕೇಸ್ ರಿಜಿಸ್ಟರ್ ಆಗಿದೆ ಅಲ್ಲನಪ್ಪ?
ಆಗಿದೆ.
ಆಗಿದೆ. ಅದನ್ನು ಸುಮೋಟೋ ರಿಜಿಸ್ಟರ್ ಪೇಪರ್ಲೆಲ್ಲ ಬಂದಿದ್ದನ್ನು ನಾನು ನೋಡಿ register ಮಾಡ್ಕೊಂಡಿರೋದು.
Yes sir, yes sir, yes sir, yes sir, yes sir. ಅದೇ what next ಅನ್ನುವಂಥದ್ದು ಸರ್ ಅದಕ್ಕೆ.
ಈಗ ಅದಕ್ಕೆ ರಿಜಿಸ್ಟರ್ ಮಾಡಿ ಈಗ ಫಸ್ಟ್ ಅಳತೆ, ಆ ಕೆರೆ ಎಷ್ಟು ವಿಸ್ತೀರ್ಣದಲ್ಲಿದೆ, ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ, ಪೆರಿಫೆರಲ್ ಇದನ್ನ ಎಷ್ಟು ಬಿಡಬೇಕು, ಅಷ್ಟಕ್ಕೂ ಕೂಡ ಸರ್ಕಾರಿ ಅಧಿಕಾರಿಗಳು ಕಾರಣಕರ್ತರು ಮಾಡದೇ ಇದ್ರೆ ಅವ್ರನ್ನ ಬಿಡೋದಿಲ್ಲ ನಾನು.
ಅದು ಹಿಂದೆ ಒಂದು ಸರ್ವೆ ಕೂಡ ಆಗಿತ್ತು ಸರ್.
ಪ್ರತಿ ತಿಂಗಳು ಬಂದು ನನಗೆ ಏನೇನು ಪ್ರೋಗ್ರೆಸ್ ಆಗಿದೆ ಅಂತ ರಿಪೋರ್ಟ್ ಕೊಡಬೇಕು. ಕಂಪ್ಲೀಟ್ ಅದು ತೀರ್ಮಾನ ಆಗೋವರೆಗೂ ಕೂಡ ಅದನ್ನು ಕ್ಲೋಸ್ ಮಾಡೋದು.
Right sir, thank you, thank you.
Okay.